ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಎಲ್ಲ ರೀತಿಯ ಉಲ್ಟಾ ಪಲ್ಟಾ ಆಗ್ತದೆ, ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಹೊಡೆದು ಬಿಡ್ತದಲ್ಲಪ್ಪ. ಹಾಗಾದರೆ ಅಂಥದ್ದು ಏನಾಗೋಯ್ತು? ಈ ಕಡೆ ಶ್ರೇಷ್ಠ ಹಾವಳಿ ಮಾಡಿದ್ದೆ ಮಾಡಿದ್ದು, ಈ ಕಡೆ ತಾಂಡವ್ ಏನು ಮಾಡಿಬಿಟ್ಟ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಹಾಗೆ ಭಾಗ್ಯ ಮದುವೆ ವಾರ್ಷಿಕೋತ್ಸವ ಏನು ನಡೀತದೆ, ಮನೆಯಲ್ಲಿ ಸಂಭ್ರಮ ಸಡಗರದ ವಾತಾವರಣ ಕೂಡ ಇದೆ. ಈ ಕಡೆ ತಾಂಡವ್ ಹಾಗೆ ಭಾಗ್ಯ ಮುದ್ದಾಗಿ ರೆಡಿ ಆಗಿದ್ದಾರೆ, ಎಲ್ಲರೂ ಮುದ್ದಾಗಿ ಕಾಣಿಸ್ತಿದ್ದಾರೆ, ಜೊತೆಗೆ ತುಂಬ ಅನ್ಯೋನ್ಯತೆ ಇರೋ ರೀತಿ ನಡ್ಕೋತಿದ್ದಾರೆ. ಬಟ್ ಅವರಿಬ್ಬರು ಮನಸ್ಸಿಗೆ ಗೊತ್ತು ಅವರಿಬ್ಬರು ಎಷ್ಟು ಅನ್ಯೋನ್ಯವಾಗಿದ್ದಾರೆ, ಯಾಕೆ ಜೊತೆಲಿದ್ದಾರೆ ಅಂತ. ಈ ಕಡೆ ಹಸುಮೆಣೆ ಮೇಲೆ ಇಬ್ಬರು ಕೂಡ ಕೂತ್ಕೊಂಡಿದ್ರೆ ಈ ಕಡೆ ಎಲ್ಲಪ್ಪ ಈ ಕಡೆ ಶ್ರೇಷ್ಠ ಕಾಣಿಸ್ತಿಲ್ಲ ಅನ್ನೋ ಚಿಂತೆ ಪೂಜಾಗೆ. ಅವಳನ್ನ ಕರೆದಿದ್ದೇ ಇದನ್ನೆಲ್ಲ ನೋಡಿಕೊಂಡು ಉರ್ಕೋಬೇಕು ಅಂತ, ಅವಳೇ ಕಾಣಿಸ್ತಿಲ್ಲ ಅಂದರೆ ಹೋಗಿ ಹುಡುಕ್ಲೇಬೇಕು ಅಂತ ಪೂಜಾ ಹೋಗ್ತಾಳೆ. ಆಲ್ರೆಡಿ ತಾಂಡವಿಂದ ಮಂಗಳಾರತಿ ಮಾಡಿಸ್ಕೊಂಡಿರೋ ಶ್ರೇಷ್ಠ ಟೆರೆಸ್ ಮೇಲೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಕೋಪ ಮಾಡ್ಕೊಂಡಿದ್ರೆ ಅಲ್ಲಿಗೆ ಪೂಜಾ ಬಂದು, ಏನು ಇಲ್ಲಿ ನಿಂತಿದ್ಯಾ, ಫಂಕ್ಷನ್ ಕರೆದಿದ್ದು ಅಂದಮೇಲೆ ಅಲ್ಲಿರ್ಬೇಕಲ್ವಾ ಅಂತಿದ್ದಾಗೆ, ಏನಿದು ಒಳ್ಳೆ ಅಂಟುಳ್ಕಾಯಿಂದಂಗೆ ಬರ್ತಾನೆ ಇರ್ತೀಯಲ್ಲ, ಏನು ಬಿಟ್ಟೇ ಇರೋಕ್ಕಾಗಲ್ವಾ, ಯಾವಾಗಲೂ ನನಗೆ ಅಂಟ್ಕೊಂಡೇ ಇರ್ತೀಯಲ್ಲ ಅಂತ ಹೇಳ್ತಿದ್ರೆ, ನೀನು ನನ್ನ ಭಾವಂಗೆ ಅಂಟ್ಕೊಂಡಿದ್ಯಾ ಅದೇ ರೀತಿ ಅಲ್ವಾ, ನೀನು ಯಾಕೆ ಅಂಟ್ಕೊಂಡಿದ್ಯಾ ಅಂತಿದ್ರೆ, ನೋಡು ಪೂಜಾ ಪದೇ ಪದೇ ಇದನ್ನೇ ಹೇಳ್ಬೇಡ, ನಾನು ಯಾವತ್ತೂ ಕೂಡ ತಾಂಡವಿಂದೆ ಹೋಗಲಿಲ್ಲ, ತಾಂಡವೇ ನನ್ನಿಂದೆ ಬಂದಿದ್ದು ಅಂತ ಹೇಳ್ತಿದ್ದಾಳೆ. ಯಾರು ಯಾರಿಂದೇನೇ ಹೋಗಲಿ, ಭಾವನೇ ನಿನ್ನಿಂದನೇ ಬರಲಿ, ಆದರೆ ಭಾವಂಗೆ ಮದುವೆ ಆಗಿತ್ತು ಅಂತ ಗೊತ್ತಿತ್ತಲ್ವ, ಅದೆಲ್ಲ ಗೊತ್ತಿದ್ದು ನೀನು ಯಾಕೆ ಸುಮ್ಮನಿದ್ದೆ, ಅಲ್ಲೇ ಗೊತ್ತಾಗಲ್ವಾ? ನೋಡು, ನಾನು ನನ್ನ ಭಾವನ ಪರ ವಹಿಸ್ಕೊಂಡು ಮಾತಾಡ್ತಿಲ್ಲ, ನನ್ನ ಭಾವ ಸಾಚಾನೂ ಅಲ್ಲ, ಯಾಕಂದರೆ ಆ ವ್ಯಕ್ತಿ ಸಾಚ ಆಗಿದ್ದಿದ್ರೆ ಇಷ್ಟೆಲ್ಲ ನಡೀತಾನೂ ಇರಲಿಲ್ಲ. ನೀವಿಬ್ರೇನು ಸಾಚ ಅಲ್ಲ, ಇಬ್ಬರು ಕೂಡ ಖತರ್ನಾಕಡ, ಸುಮ್ಮನೆ ಬರ್ತಾರು ನನ್ನ ಜೊತೆ, ಇಲ್ಲ ಅಂದರೆ ಅತ್ತೆಗೆ ಹೇಳಬೇಕಾಗತ್ತೆ ಅಂತ ಹೇಳಿ ಶ್ರೇಷ್ಠನ ಎಳ್ಕೊಂಡು ಕರ್ಕೊಂಡು ಬಂದು ಫಂಕ್ಷನ್ ಹಾಲಲ್ಲಿ ನಿಲ್ಲಿಸ್ತಾರೆ. ಈ ಕಡೆ ಎಲ್ಲ ರೀತಿಯ ಶಾಸ್ತ್ರಗಳನ್ನ ಪುರೋಹಿತರು ಮಾಡ್ತಿದ್ದಾರೆ. ಈ ಒಂದು ಸಂಭ್ರಮನ ನೋಡಿ ಕಣ್ಣೀರು ತುಂಬ್ಕೋತಿದ್ದಾರೆ ಕುಸುಮ ಅವರು, ಆನಂದ ಬಾಷ್ಪ ಕಣ್ಣಲ್ಲಿ ಬರ್ತದೆ. ನಂತರ ಈ ಕಡೆ ಭಾಗ್ಯ ಹಾಗೆ ತಾಂಡವ ಕೈಗಳನ್ನ ಇಟ್ಕೊಂಡು ಎಲ್ಲ ರೀತಿ ಶಾಸ್ತ್ರಗಳನ್ನ ಮಾಡ್ತಿದ್ದಾರೆ, ಹೋಮನ ಸುತ್ತಿದ್ದಾರೆ, ಆ ಹೆಜ್ಜೆನ ಹಾಕ್ತಿದ್ದಾರೆ, ಸಪ್ತಪದಿನ ತುಳಿತಿದ್ದಾರೆ, ನಂತರ ಹಾರನ ಬದಲಾಯಿಸ್ಕೋತಾರೆ. ಈ ಕಡೆ ಎಲ್ಲ ಶಾಸ್ತ್ರಗಳು ಮುಗಿಯತ್ತೆ. ನಂತರ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಾರೆ. ಈ ಕಡೆ ಇದನ್ನೆಲ್ಲ ನೋಡಿ ಶ್ರೇಷ್ಠ ಉರ್ಕೋತಾ ಇದ್ದಾಳೆ. ನಂತರ ಭಾಗ್ಯ ಅವರು ದೇವರನ್ನ ಕಣ್ಮುಚ್ಚಿ ಪ್ರಾರ್ಥನೆ ಮಾಡ್ತಾ, ದೇವ್ರೆ ನನ್ನ ಗಂಡಂಗೆ ನಾನು ಇಷ್ಟ ಇಲ್ಲ, ಆದರೆ ನನ್ನ ಮಕ್ಕಳನ್ನ ನಾನು ಉಳಿಸ್ಕೊಳ್ಳೇಬೇಕು, ಅದಕ್ಕೋಸ್ಕರ ನಾನು ನನ್ನ ಗಂಡ ನಮ್ಮ ಮಗುಗೋಸ್ಕರ ನಮ್ಮ ಮಕ್ಳಿಗೋಸ್ಕರ ಜೊತೆಯಾಗಿ ಜೀವನ ಮಾಡ್ತಿದ್ದೀವಿ, ಇನ್ನೆಂದೂ ನನ್ನ ಗಂಡನ ದೃಷ್ಟಿಲಿ ಮಾತಲ್ಲಿ ಡಿವೋರ್ಸ್ ಅನ್ನೋ ಪದ ಬರ್ದಿರುವ ಹಾಗೆ ನೋಡ್ಕೋ ತಂದೆ, ನನ್ನ ಮಕ್ಕಳನ್ನ ನನಗೋಸ್ಕರ ಉಳಿಸ್ಕೊಡು ತಂದೆ ಅಂತ ದೇವ್ರ ಹತ್ರ ಬೇಡ್ಕೋತಾರೆ. ಇದಕ್ಕೆ ತದ್ವಿರುದ್ಧವಾಗಿ ತಾಂಡವ್, ಅಯ್ಯೋ ದೇವ್ರೆ, ಈ ಭಾಗ್ಯ ಈ ಎಮ್ಮೆ ಒಂದ್ಸತಿ ಮದುವೆ ಆದ ಸಾಲದು ಅಂತ ಇನ್ನೊಮ್ಮೆ ತಾಳಿ ಕಟ್ಟಬೇಕಂತ, ಹೇಗೋ ಡಿವೋರ್ಸ್ ಕೊಟ್ಟು ಪೀಡೆ ತೊಲಗ್ತು ಅಂತ ಅಂದ್ಕೊಂಡು ಸುಮ್ಮನಿರೋಣ ಅಂತ ಅಂದ್ಕೊಂಡ್ರೆ ಈ ಮಕ್ಕಳ ದೆಸೆಯಿಂದ ಮತ್ತೆ ಲಾಕ್ ಆಗುವಾಗಾಯಿತು. ಮತ್ತೆ ಸಂಸಾರದಲ್ಲಿ ಲಾಕ್ ಆಗಿಬಿಟ್ಟಿದ್ದೀನಿ. ಆದರೆ ಇದನ್ನು ತುಂಬ ದಿನ ನನ್ನಿಂದ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ. ಮೊದಲು ಈ ಭಾಗ್ಯಗೆ ಡಿವೋರ್ಸ್ ಕೊಡಬೇಕು. ಮೊದಲು ಮಕ್ಕಳು, ಅಪ್ಪ, ಅಮ್ಮ ಎಲ್ಲರನ್ನ ಕೂಡ ನನ್ನ ಕಡೆ ವಾಲಿಸ್ಕೋಬೇಕು. ಆನಂತರ ಈ ಪೀಡೆಗೆ ಡಿವೋರ್ಸ್ ಕೊಟ್ಟು ನನ್ನ ಲೈಫಿಂದ ಆಚೆ ಕಳಿಸ್ಬೇಕು. ಆದಷ್ಟು ಬೇಗ ನಾನು ಅವಳಿಗೆ ಡಿವೋರ್ಸ್ ಕೊಡೋ ಹಾಗೆ ಮಾಡು ತಂದೆ ಅಂತ ಹೇಳಿ ತಾಂಡವ್ ಬೇಡ್ಕೋತಿದ್ದಾನೆ. ಈ ಕಡೆ ನಂತರ ಇಬ್ಬರನ್ನ ಕೂಡ ದೊಡ್ಡವರ ಆಶೀರ್ವಾದ ತಗೊಳ್ಳಿ ಹೋಗಿ ಅಂತ ಹೇಳಿದಾಗ ಈ ಕಡೆ ಕುಸುಮ ಆಂಟಿ ಹಾಗೆ ಧರ್ಮ ಅಂಕಲ್ ಆಶೀರ್ವಾದನ ತಗೊಳ್ಳೋಕೆ ಮುಂದಾಗ್ತಾರೆ. ತಾಂಡವ್ ಹಾಗೆ ಭಾಗ್ಯ ತಗೋತಾರೆ ಕೂಡ. ನಂತರ ಆಶೀರ್ವಾದ ಮಾಡಿ 100 ವರ್ಷ ಗಂಡ ಹೆಂಡತಿ ಸುಖವಾಗಿರಿ, ಡಿವೋರ್ಸ್ ಅದು ಇದು ಏನೇ ನಿಮ್ಮ ಜೀವನದಲ್ಲಿ ನಡೀತು ಎಲ್ಲ ಕೆಟ್ಟ ಘಟನೆಗಳನ್ನ ಮರೆತು ಬಿಡಿ, ಮಕ್ಕಳಾಗಿದ್ದಾವೆ, ಮಕ್ಳಿಗೋಸ್ಕರ ಒಂದಾಗಿದ್ದೀರ, 100 ವರ್ಷ ಸುಖವಾಗಿರಿ. ಗಂಡ ಹೆಂಡತಿ ಅಂದಮೇಲೆ 100 ಬರುತ್ತೆ ಹೋಗುತ್ತೆ, ಸಣ್ಣ ಸಣ್ಣದಕ್ಕೆಲ್ಲ ಮುನಿಸ್ಕೊಂಡು ಜಗಳ ಮಾಡ್ಕೋಬಾರ್ದು, ಒಳ್ಳೆ ರೀತಿ ಜೀವನ ಮಾಡಿ ಅಂತ ಹೇಳ್ತಾರೆ. ನಂತರ ಅಪ್ಪ ಕೂಡ ಆಶೀರ್ವಾದ ಮಾಡಿ, ಮಗ ಬೇರೆ ಅಲ್ಲ ಸೊಸೆ ಬೇರೆ ಅಲ್ಲ, ಇಬ್ಬರು ಕೂಡ ಒಂದೇನೆ, ಇಬ್ಬರು ಕೂಡ ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಸೆ ಅಂತ ಹೇಳ್ತಿದ್ರೆ, ಸುಮ್ಮನೆ ಮಾತಾಡಬೇಡಿ ಪಪ್ಪ, ನಾಟಕ ಮಾಡಿಕೊಂಡು ಅಪ್ಪ, ನಿಮಗೆ ಸೊಸೆನೇ ಹೆಚ್ಚು ಮಗನಿಗಿಂತ ಅಂತ ಗೊತ್ತು, ತುಂಬ ಬಾರಿ ಅದು ಸಾಬೀತಾಗಿದೆ ಕೂಡ ಮಗನ ಸೊಸೆ ಅಂತ ಬಂದಾಗ ಅಂತ ಅಂದ್ಕೊಂಡು ನಿಂತಿದ್ದಾನೆ. ನಂತರ ಈ ಕಡೆ ಸುನಂದ ಹಾಗೆ ಅವರ ಗಂಡನ ಅಂದರೆ ಭಾಗ್ಯ ತಂದೆಯ ಆಶೀರ್ವಾದ ತಗೊಳ್ಳೋಕೆ ಬರ್ತಾರೆ. ಈ ಕಡೆ ಭಾಗ್ಯ ಮತ್ತು ತಾಂಡವ ಆಶೀರ್ವಾದ ತಗೋತಿದ್ದಾಗೆ 100 ಕಾಲ ಇಬ್ಬರು ಕೂಡ ಚೆನ್ನಾಗಿರಿ ಅಂತಾನೆ ಆಶೀರ್ವಾದ ಮಾಡ್ತೀನಿ. ಭಾಗ್ಯ ಎಂದೂ ಕೂಡ ತವ್ರ ಮನೆಗೆ ಬರಬೇಡ ಮಗಳೇ, ತವ್ರ ಮನೆಗೆ ಬಂದರೆ 100 ಜನ 100 ಥರ ಆಡ್ಕೋತಾರೆ, ಜೊತೆಗೆ ಒಂದಿನಕ್ಕೂ ಬರಬೇಡ, ಏನೇ ನೋಡಬೇಕು ಅಂದರೂ ನಾನೇ ನಿನ್ನ ಹತ್ರ ಬರ್ತೀನಿ, ಏನಾಯಿತು ಕೆಟ್ಟದ್ದೆಲ್ಲ ಮರೆತು ಒಳ್ಳೆ ರೀತಿ ಹೋಗಿ ನೋಡಿ ಅಳಿ ಅಂದರೆ ಕೆಟ್ಟದ್ದು ಏನೇನಾಯಿತು ಹಳೇದೆಲ್ಲ ಮರೆತುಬಿಟ್ಟು ಇನ್ನು ಮುಂದೆ ನನ್ನ ಮಗಳ ಜೊತೆ ಚೆನ್ನಾಗಿರಿ ಅಷ್ಟೇ ಕೇಳ್ಕೊಳ್ಳೋದು. ಇಬ್ಬರು ಮಕ್ಕಳಿದ್ದಾರೆ, ಅವ್ರಿಗೋಸ್ಕರನಾರು ಇಬ್ಬರು ಕೂಡ ಚೆನ್ನಾಗಿರಿ, ಈ ಕಷ್ಟ ಸುಖ ಏನೇ ಇದ್ರೂ ಈ ಮನೇಲೇ ಅನುಭವಿಸು ಮಗಳೇ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ನೋಡಿದ್ಯಾ ಶ್ರೇಷ್ಠ, ದೊಡ್ಡವರು ಎಷ್ಟು ಮಟ್ಟಕ್ಕೆ ಆಶೀರ್ವಾದ ಮಾಡ್ತಿದ್ದಾರೆ, ಇದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಗಟ್ಟಿ ಆಗಿರುತ್ತೆ. ನೀನು ಏನೇ ಮಾಡಿದ್ರೂ ಭಾಗ್ಯಕ್ಕ ಹಾಗೆ ಭಾವನ ದೂರ ಮಾಡೋದು ಸಾಧ್ಯನೇ ಇಲ್ಲ. ಇನ್ನು ನಿನಗಿನ್ನೆಲ್ಲೂ ಕೆಲಸ ಇಲ್ಲ, ಸುಮ್ಮನೆ ಇಲ್ಲಿಂದ ಕಳಚ್ಕೊಳ್ಳೋದು ಒಳ್ಳೇದು ಅಂತ ಹೇಳಿ ಅವಮಾನ ಮಾಡ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಹೊರಗಡೆ ಹೋಗ್ತಾಳೆ. ಫುಲ್ ಸಿಟ್ಟು ಮಾಡಿಕೊಂಡು ಕೋಪ ಮಾಡ್ಕೋತಾಳೆ. ನಂತರ ಕೀ ಬಿಟ್ಟು ಬಂದಿರೋದ್ರಿಂದ ವಾಪಸ್ ಮನೆ ಒಳಗಡೆ ಬಂದರೆ ಇಲ್ಲಿ ಗುಂಡಣ್ಣ ಹಾಗೆ ತನ್ವಿ ಇಬ್ಬರು ಕೂಡ ಮಡಿಕೆಗೆ ಬಣ್ಣ ಬಳಿತಿದ್ದಾರೆ. ಈ ಕಡೆ ಎಲ್ಲ ಮುಗೀತಾ ಅಂತಿದ್ದಾಗೆ ಮುಗೀತು ಚಿಕ್ಕಿ, ಇದು ಸೂಪರ್ವಾಗಿದೆ ಅಲ್ವಾ, ಎಷ್ಟು ಫನ್ ಆಗಿದೆ ಅಲ್ವಾ, ಎಷ್ಟು ಎಂಜಾಯ್ ಮಾಡ್ತಿದ್ದೀನಿ ಗೊತ್ತಾ, ಇವತ್ತಂತೂ ಫಂಕ್ಷನ್ ಸಕ್ಕತ್ತಾಗಿ ಆಗ್ತದೆ, ಇದಕ್ಕೆಲ್ಲ ಹೀರೋ ನಾನೇನೆ ಗೊತ್ತಾ, ನನ್ನಿಂದಾನೇ ಅಲ್ವಾ, ನನ್ನ ತಲೆ ಸುತ್ತಿ ಬಿದ್ದಿದ್ರಿಂದ ಪಪ್ಪ ನಂಬಿ ಈ ರೀತಿ ಎಲ್ಲ ಮಾಡಿ ಅಮ್ಮನ ಒಪ್ಕೊಂಡು ಇದೆಲ್ಲ ನಡೀತಿರೋದು ಅಂತ ಸತ್ವ ಹೇಳೇ ಬಿಡ್ತಾನೆ. ಈ ಕಡೆ ಪೂಜಾ ಏನು ಮಾಡಿಬಿಟ್ಟೆ ತನ್ಮಯ್ ನೀನು, ಯಾರಾದರೂ ಕೇಳಿಸ್ಕೊಂಡ್ರೆ ಏನಾಗಬೇಕು, ಮುಚ್ಚು ಬಾಯನ ಅಂತ ಹೇಳಿದ್ರೆ ಆಲ್ರೆಡಿ ವಿಷಯ ಬಟ ಬಯಲಾಗಿದೆ. ಶ್ರೇಷ್ಠ ಇದನ್ನು ಕೇಳಿಸ್ಕೊಂಡಿದ್ದಾಗಿದೆ. ಸಖತ್ ಸಿಟ್ಟು ಮಾಡ್ಕೋತಿದ್ದಾಗೆ ಹೊರಗಡೆ ಬರ್ತಾಳೆ. ಏನಿದು ಹಾಗಿದ್ರೆ ಈ ಚಿಲ್ಟೇರಿಗಳು ಕೂಡ ನನ್ನ ಜೀವನದಲ್ಲಿ ಆಟ ಆಡೋಕೆ ಶುರು ಮಾಡಿಬಿಟ್ರೆ, ಮಕ್ಕಳು ಇನ್ನೋಸೆಂಟ್ ಏನೂ ಅರ್ಥ ಆಗಲ್ಲ ಅಂದ್ಕೊಂಡ್ರೆ ಅಡ್ರೆಸ್ ಹೇಳಕ್ಕೆ ಬರಲ್ಲ ಸರಿಯಾಗಿ, ನನ್ನ ಜೀವನದಲ್ಲಿ ಆಟ ಆಡ್ತಿದ್ದಾವ. ಅವತ್ತೇ ಅರ್ಧಂಬರ್ಧ ಸತ್ಯ ಗೊತ್ತಾಗಿತ್ತು, ಇವತ್ತು ಫುಲ್ ಕ್ಲಾರಿಟಿ ಸಿಕ್ತು.
ಇಷ್ಟು ದಿನ ಭಾಗ್ಯ, ಕುಸುಮ ಹಾಗೆ ಪೂಜಾ, ಸುನಂದ ಇದ್ರು, ಇವತ್ತು ಈ ಮಕ್ಕಳು ಕೂಡ ಬಂದ್ವಾ. ಇವುಗಳು ಕೂಡ ನನ್ನ ಜೀವನಕ್ಕೆ ಮಾರಕ ಆಗ್ಬಿಟ್ವ. ಇಲ್ಲ, ಸುಮ್ಮನಿರೋ ಮಾತೇ ಇಲ್ಲ. ಈ ತಾಂಡವಿ ಮನೆಗೆ ಬಂದು ಲಾಕ್ ಆಗಿರೋದೇ ಮಗಂಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ. ಏನಾದರೂ ಈ ವಿಷಯ ಗೊತ್ತಾದರೆ ಖಂಡಿತ ಈಗಲೇ ಎಲ್ಲರ ಗ್ರಹಚಾರ ಬಿಡಿಸಿ ಮನೆಯಿಂದ ಆಚೆ ಬರ್ತಾ ಇರ್ತಾನೆ ಅಂತ ಶ್ರೇಷ್ಠ ಅನ್ಕೋತಾಳೆ. ಆದರೆ ನಿಜವಾಗ್ಲೂ ತಾಂಡವ್ ಅದೇ ಕೆಲಸ ಮಾಡ್ತಾನ? ಶ್ರೇಷ್ಠ ಮದುವೆ ಸಾರಿ ಶ್ರೇಷ್ಠ ಸತ್ಯನೇ ಹೇಳಿದ್ಮೇಲೆ ತಾಂಡವ್ ರಿಯಾಕ್ಷನ್ ಶ್ರೇಷ್ಠ ಅನ್ಕೊಂಡಾಗಿರತ್ತ ಅಥವಾ ಉಲ್ಟಾ ಹೊಡೆದು ಸೈಲೆಂಟಾಗಿ ಕೆಲಸ ಸಾಧಿಸ್ಕೊಳ್ಳೋಕೆ ಮುಂದಾಗ್ತಾನ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಬೇಕಾಗತ್ತೆ. ಅದಕ್ಕೂ ಮುನ್ನ ಹೇಗೆ ಸತ್ಯ ಹೇಳಿದ್ಲು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಬಹುದಾಗಿದೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ನಂತರ ಈ ಕಡೆ ಕುಸುಮ ಅವರು ಎಲ್ಲಿ ಮಡಕೆ ಉಂಗುರ ತೆಗೆಯೋ ಶಾಸ್ತ್ರಕ್ಕೆ ಎಲ್ಲ ಕೂಡ ರೆಡಿಯಾಗಿದೆ ಅಂತ ಪೂಜೆ ಕೇಳಿದ್ದಕ್ಕೆ ರೆಡಿಯಾಗಿದೆ ಅಂತ. ಅದಕ್ಕೂ ಮೊದಲ ಒಂದು ಸರ್ಪ್ರೈಸ್ ಇದೆ, ಕೇಕ್ ಕಟ್ಟಿಂಗ್ ಅಂತ ಹೇಳ್ತಾರೆ. ಕೇಕ್ ಯಾರು ಅಂದಾಗ ಇದೆಲ್ಲ ತಾತನೇ ಮಾಡಿದ್ದು ಅಂತ ಹೇಳಿದಾಗ ಮಕ್ಕಳು ಚೆನ್ನಾಗಿರ್ತಾರೆ ಅಂದರೆ ಅದೇ ಇದನ್ನೆಲ್ಲ ನನ್ನಿಂದ ಮಾಡಿಸಿದ್ದು ಅಂತ ಹೇಳ್ತಿದ್ದಾರೆ. ಇವತ್ತಂತೂ ತುಂಬ ಕೆಲಸ ಮಾಡಿದ್ದೀರಾ ನೀವು ಅಂತ ಕುಸುಮರು ಹೊಗಳುತ್ತಾರೆ. ನಂತರ ಭಾಗ್ಯ ಮತ್ತು ತಾಂಡವ್ ಇಬ್ಬರೂ ಕೂಡ ಕೇಕ್ ಕಟ್ ಮಾಡ್ತಾರೆ, ಜೊತೆಯಾಗಿ ಮಕ್ಳಿಗೆಲ್ಲ ತಿನ್ನಿಸ್ತಾರೆ, ಅವರು ಕೂಡ ತಿಂತಾರೆ. ನಂತರ ಈ ಕಡೆ ಇದನ್ನೆಲ್ಲ ನೋಡಿ ಶ್ರೇಷ್ಠ ಉರ್ಕೊಂಡಿದ್ದೆ, ಎಲ್ಲವೂ ಕೂಡ ತುಂಬಾ ತಾತ್ಕಾಲಿಕ, ತುಂಬ ಮೆರಿಬೇಡಿ, ಇದು ಎಲ್ಲವೂ ಕೂಡ ಸರ್ವನಾಶ ಆಗೇ ಆಗತ್ತೆ, ಇನ್ನು ಸ್ವಲ್ಪ ಹೊತ್ತಷ್ಟೇ ಮಜಾ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಪೂಜಾ ಎಲ್ಲರೂ ಕೂಡ ಜೊತೆಲಿ ನಿಂತ್ಕೊಳ್ಳಿ ಅಂತ ಹೇಳಿ ಎಲ್ಲ ಫೋಟೋನ ತೆಗೀತಿದ್ದಾಳೆ. ಖುಷಿ ಖುಷಿಯಿಂದ ಫೋಟೋ ತೆಗೆಸ್ಕೊತಿದ್ರೆ ಈ ಕಡೆ ಭಾಗ್ಯ ಮತ್ತು ತಾಂಡವ್ ಮನ್ಸಿಗೆ ಇಬ್ರು ಕೂಡ ಗೊತ್ತಿದೆ, ನಮ್ಮಿಬ್ರಿಗೂ ಇಬ್ರು ಕೂಡ ಇಷ್ಟ ಇಲ್ಲ, ಬಟ್ ಮಕ್ಳಿಗೋಸ್ಕರ ಅಂತ. ಬಟ್ ಭಾಗ್ಯಗೆ ಇಷ್ಟ ಇದೆ, ಬಟ್ ಗಂಡಂಗೆ ತಾನು ಇಷ್ಟ ಇಲ್ಲ ಅನ್ನೋದು ಗೊತ್ತದ. ಆದರೆ ಮನೆ ಮಕ್ಕಳು ಎಲ್ಲರೂ ಕೂಡ ಅಪ್ಪ ಅಮ್ಮ ಫುಲ್ ಖುಷಿಯಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಎಲ್ಲ ಸರಿ ಹೋಯ್ತು ಅಂತ ಅನ್ಕೋತಿದ್ದಾರೆ. ಕುಸುಮ ಅವರು ಹಾಗೆ ಸುನಂದವರು ದೇವ್ರ ಹತ್ರ ಇನ್ನು ಮುಂದೆ ಇದೇ ರೀತಿ ನಮ್ಮ ಮನೇಲಿ ಸಂಭ್ರಮ ಸಡಗರ ಇರಲಿ, ನನ್ನ ಮಕ್ಕಳು ಇದೇ ರೀತಿ ಯಾವುದೇ ರೀತಿ ಡಿವೋರ್ಸ್ ಅನ್ನೋ ವಿಷಯ ಎತ್ತದೆ ಗಂಡ ಹೆಂಡತಿ ಮಕ್ಕಳ ಜೊತೆ ನೂರು ಕಾಲ ಖುಷಿಯಾಗಿರ್ಲಪ್ಪ ಅಂತ ಅವರು ಕೂಡ ಬೇಡ್ಕೋತಾರೆ. ನಂತರ ಎಲ್ಲ ರೀತಿಯ ಸಂಭ್ರಮ ಸಡಗರ ಮುಗಿಯತ್ತೆ. ಇನ್ನೂ ಏನು ಇಲ್ಲೇ ಇದೆಯಲ್ಲ, ಕಳ್ಸ್ಕೊಂಡು ಹೋಗೇ ಇಲ್ವಲ್ಲ ಅಂತ ಪೂಜಾ ಹೇಳ್ತಾಳೆ. ಬಟ್ ಸುಳಿ ಬಿಟ್ಕೊಡೋದಿಲ್ಲ ಶ್ರೇಷ್ಠ, ನೋಡ್ತಾ ಇರು ಏನಾಗುತ್ತೆ ಅಂತ ಹೇಳ್ತಾಳೆ. ನಂತರ ಕತ್ತಲಾಗ್ತಿದ್ದ ಹಾಗೆ ತಾಂಡವ್ ನಿನ್ನ ಹತ್ರ ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತಾಳೆ ಶ್ರೇಷ್ಠ. ಕರ್ಕೊಂಡೋಗಿ ನೀ ಏನು ಮಾಡ್ತಿದ್ಯಾ ನೀನು ಇಲ್ಲಿ ಇತ್ಕೊಂಡು, ಏನಾಗ್ತಿದೆ ಅಂತ ಗೊತ್ತಿದ್ಯಾ ನಿನ್ನ ಸುತ್ತಮುತ್ತ? ನೀನು ಈ ಮನೇಲಿರೋದೇ ನಿನ್ನ ಮಗಂಗೆ ತೊಂದರೆ ಆಗಿದೆ ಅಂತ, ನಿನ್ನ ಮಗನ ಆರೋಗ್ಯ ಸರಿ ಇಲ್ಲ ಅಂತ. ಆದರೆ ನಿನ್ನ ಮಗ ತನ್ಮಯ್ ಏನೂ ಆಗಿಲ್ಲ, ನಿನ್ನ ಮಗ ತನ್ಮಯ್ ತುಂಬ ಚೆನ್ನಾಗಿದ್ದಾನೆ. ಆದರೆ ನಿನ್ನ ಅಮ್ಮ ಎಲ್ಲರೂ ಕೂಡ ಸೇರಿಕೊಂಡು ಮಕ್ಕಳೆಲ್ಲ ನಿನ್ನನ್ನು ಲಾಕ್ ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದು. ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಆಚೆ ಹೋಗಬಾರ್ದು, ಡಿವೋರ್ಸ್ ಆಗಬಾರ್ದು ಅಂತ. ನನ್ನ ಕಿವಿಯಾರೆ ನಾನೇ ಇದನ್ನೆಲ್ಲ ಕೇಳಿಸ್ಕೊಂಡಿದ್ದೀನಿ ಅಂತ ತನ್ಮಯ್ ಹೇಳ್ತದ. ತನ್ಮಯ್ ಹೇಳ್ತಿರೋದನ್ನು ನಾನೇ ಕೇಳಿಸ್ಕೊಂಡೆ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿದೆ ತಾಂಡವ್ ಫುಲ್ ಶಾಕ್ ಆಗ್ತಿದ್ದಾನೆ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ ಅಂತ. ಹೌದು ಅಂತ ಹೇಳಿ ನೋಡಿದ್ದು ಕೇಳಿದ್ದನ್ನ ಎಲ್ಲವನ್ನ ತಿಳಿಸ್ತಿದ್ದಾಗೆ ಈ ಕಡೆ ತಾಂಡವ್ ಉರ್ದೋಗ್ತಾನೆ.
ಹಾಗಿದ್ರೆ ಉರ್ದೋದಂತಹ ತಾಂಡವ್ ತನ್ನ ರುದ್ರ ಪ್ರತಾಪನ ತೋರಿಸ್ಬಿಡ್ತಾನೆ. ಇದಕ್ಕೆಲ್ಲ ಕಾರಣ ಭಾಗ್ಯ ಅಂದ್ಕೊಂಡು ಭಾಗ್ಯ ಮೇಲೆ ಕೂಗಾಡ್ತಾನ. ಇಷ್ಟೊತ್ತು ಸಂಭ್ರಮ ಸಡಗರ ಖುಷಿಯಿಂದ ತೇಲ್ತಿದ್ದಂಥ ವಾತಾವರಣ ಒಮ್ಮೆಲೆ ಸಮಾಧಿಯಾಗಿ ಸ್ಮಶಾನದ ಮನೆ ಆಗ್ಬಿಡತ್ತಾ? ಏನಾಗ್ಬಿಡತ್ತೆ? ಅಥವಾ ಆಗತ್ತಾ ಇಲ್ವಾ? ಅಥವಾ ತಾಂಡವ್ ಮಾತ್ರ ಏನೂ ಮಾತಾಡದೆ ವಿಷಯ ಗೊತ್ತಾದರೂ ಸೈಲೆಂಟಾಗಿ ಇದ್ಕೊಂಡು ಈ ಕಡೆ ಮಕ್ಕಳನ್ನು ಓಲೈಸ್ಕೋಬೇಕು, ಅಮ್ಮನ ನನ್ನ ಪರ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಸೈಲೆಂಟ್ ಆಗಿಬಿಡ್ತಾನೆ. ಹಾಗಿದ್ರೆ ಶ್ರೇಷ್ಠ ಮುತ್ತಿನ್ನೇನು ಮಾಡ್ಬೋದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.